ಕಡಿಮೆ ಎಲ್ಲ ಎಲ್ಲ ತೇಜನೇ ರೇಟ್.
ಅಲ್ಲ, ರೇಟ್ ಡಬಲ್ ಇದ್ರು ನಾವು ನಂಬರ್ ಅಂತೂ ಯಾಕೆ ಅರ್ಥ ಮಾಡ್ಬೇಕು ನಾವು ಮೊದಲ.
ಅದೇ ರೀ.
ಅಲ್ಲಿ ರೇಟ್ ಡಬಲ್ ಐತಿ ಗೊತ್ತಿದ್ರು ನಾವು ನಂಬರ್ ಅಂತೂ ನಾವು ಮೂರ್ಖ ಹೌದಿಲ್ಲ.
ಆಡಾವ್ ರೊಕ್ಕ ನೋಡಾವ ಯಾವ್ದೇನು.
ಅಲ್ಲ, ಮೂರ್ಖರು ನಾವಲ್ಲ.
ಆಡ್ಕೋತ ಕೊಂಡೋಗ್ಬೇಕ.
ಇಲ್ಲಿ ನಮ್ಮ MLA ಮೊದಲು ಗೊತ್ತಿದ್ರಿಕಿಲ್ಲ, ಅಲ್ಲಿ ಇದು dmart ಆಗತ್ತಪ್ಪ, ನಮ್ ಸಣ್ಣ ಸಣ್ಣ ವ್ಯಾಪಾರಸ್ಥರು ಹೊಡೆದ್ ಬರ್ತೈತಿ.
ಅವ್ರಿಗೆಲ್ಲ ಹೋಗೈತಿ ತೋರಿ ಅನಾನ ಆಗೈತಿಲ್ಲ.
ಯಾರೊಬ್ರು ಕಿಂಚಿತ್ ಕಾಳಜಿ ಮಾಡ್ಲಿಲ್ಲ.
ಆ ಪಾಪ ಸೇರ್ತಿವೆಲ್ಲ ಬಾಗ್ಲ ಬಂದ್ ಹಾಕೊಂಡ್ ಹೋಯ್ದಾವ ಆ ಕಡೆ
ಏನ್ ರೇಟ್ ಐತಿ ರೇಟ್ ಕೊಡ್ಲಿ, ರೇಟ್ ಚಾರ್ಟ್ ಕೊಡ್ಲಿ ನೋಡು, ಏನ್ ಕಡಿಮೆ ಐತಿ ಹೊರಗಿನ ನೋಡೋಣ ಇವ್ರದ.
ನಿಮ್ದೇನಿಲ್ಲ, ಎಣ್ಣೆ ಡೈ ಒಂದು ಕಡಿಮೆ ಒಂದು 20 ರೂಪಾಯಿ ಅಷ್ಟೇ.
ಮೋಸ ಮಾಡೋದು ಒಂದೇ ಇವ್ರದ. ಇಷ್ಟು ದೊಡ್ಡ ಬಿಲ್ಡಿಂಗ್ ಹಾಕ್ಯಾನಂದ್ರ, ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡ್ಯಾನಂದ್ರ, ಇಲ್ಲಿ ಎಷ್ಟೋ ಕೋಟಿ ಕೋಟಿ ಜಾಗ ತಗೊಂಡಾನು, ಬಿಲ್ಡಿಂಗ್ ಕಟ್ಟ್ಯಾನು, ಕೋಟ್ಯಾಂತರ ರೂಪಾಯಿ ಖರ್ಚು ಕಟ್ಟ್ಯಾನ.
ಕೆಲಸ.
ಹಂಗ ಅಂತ ಬಿಡಂಗಿಲ್ಲ.
ಮತ್ ಏನೋ ಮಾಡ್ಸಾರ ಅಧ್ಯಕ್ಷರು ಒಂದ್
ಒಂದಿನ ಡಬ್ ಹಾಕಿ ಬಿಡಾರ ಇವ್ರ. ಒಳಗ್ ಬಂದಂತ ಒಂದ್ ಡಬ್ ಹಾಕಿ ಅವ್ರ ಕಳ್ಸೋರ್ ಇವ್ರ.
ಒಂದ್ ತಗೋಬೇಕ ಎಲ್ಲ ತಗೋಂಗ್ ಮಾಡಿ.
ಯಾಕಂದ್ರೆ ಇಲ್ಲಿ ಪರಿಸ್ಥಿತಿ ಏನಾಗೈತಿ, ನಾವು ಕಿರಾಣಿ ಅಂಗಡಿಗೆ ಹೋದ್ವಂದ್ರ ನಮ್ಗೆ ಏನ್ ಸಾಮಾನ್ ಬೇಕಪ್ಪ ಅಂತ ಹೇಳ್ತೀವಿ ನಾವು. 1 ಕೆಜಿ ಸಕ್ಕರೆ, 1 ಕೆಜಿ ಗಾಣದೆಣ್ಣೆ, ಕಡ್ಡಿ ಪೆಟ್ಟಿಗೆ ಅಂತ ಹೇಳ್ತೀವಿ. ಇಲ್ಲಿ ಹಂಗಿಲ್ಲ, ಕುರಿ ಹಂಗ ಮೇಯಾಕ್ ಬಿಡ್ತಾರಲ್ಲ ಹಂಗ ಹೋಗ್ತಾರ, ನಮ್ಗೆ ಬಿಡ್ತಾರ ಅವ್ರ ಮೇಯಾಕ. ನಾವೇನ್ ಬೇಕೆಲ್ಲ ತಗೊಂಡ್ ಬರ್ಬಿಡ್ದು, 10-12 ಸಾವಿರ ರೂಪಾಯಿ ಬಿಲ್ ಆಗಿತ್ತು ಹೊರ ಬರ್ಬಿಡ್ದು APMC. ಬಹಳಷ್ಟು ಶಾಣೆ ಅದಾರ ನಮ್ DC ಸಾಹೇಬ್ರ. ಅದಕ್ಕೆ ಬರತ್ತಾರ, ನಮ್ಗೆ ಏನ್ರ ಒಂದ್ ಹಾದಿ ಹುಡುಕಿ ಕೊಡ್ತಾರ ಅವ್ರ. ಇವತ್ ನಮ್ಮ ರೈತ ನ್ಯಾಯ ಸಿಗ್ತೈತಿ ಅನ್ನೋದು ನಮ್ಗೆ ಗ್ಯಾರಂಟಿ ಗೊತ್ತೈತಿ. ನ್ಯಾಯ ಸಿಗೋರೆ ನಾವ್ಯಾಕೆ ಹೇಳೋದು, ಇಲ್ಲಿ ಹೇಳೋದ ಬೇಡ. 15 ದಿನ ದಿನ ಇಲ್ಲೇ ಇರೋಲ್ಲ.
ಹೇಳೋದೇ ಇಲ್ರಿ.
ಅದಕ್ಕೆ ನಾವು ಒಂದ್ ಸ್ವಲ್ಪ ನಮ್ಮಲ್ಲಿ ತಾಳ್ಮೆ ಇರ್ಲಿ. ಇಲ್ಲಿವರೆಗೆ ತಾಳ್ಮೆ ತಗೊಂಡು ನಾವು 2 ವರ್ಷ ಆತ ತಾಳ್ಮೆ ತಗೊಂಡು, ಇನ್ನೊಂದು ಅರ್ಧ ಗಂಟೆ ತಾಳ್ಮೆ ತಗೊಂಡು ಬರತ್ತಾರ ಡಿ ಸಾಹೇಬ್. ಅರ್ಧ ಅದೇ ಅದಾರ, ಆನ್ the way ಅದಾರು, ಬರಾಕತ್ತಾರ. ಬಂದ್ ಏನ್ರ ಒಂದ್ ನಿರ್ಣಯ ತಗೊಳ್ತಾರ. ಅದಕ್ಕ ನಾವೆಲ್ಲರೂ ಇನ್ ಎತ್ತರ ಆಗ್ಬೇಕು. ಇವತ್ತು ಏನ್ ರೇಟ್ ಆಗತ್ತಪ್ಪ ಅಂದ್ರೆ ಟೊಮೆಟೊ, ನಾವೇನ್ APMC ಅಂತಂದ್ರೆ Belagavi APMC ಒಳಗ 500 ರೂಪಾಯಿ ರೇಟ್ ಬಂತ. 4-5 ದಿನ ಜೈ ಕಿಸಾನ್ ಮಾರ್ಕೆಟ್ ಒಳಗ್ ಬರ್ಬಿಡ್ದ 300 ರೂಪಾಯಿ ಟೊಮೆಟೊ ಬಂತ. ಹೆಸರು ಗಜ್ರಿ ಬೈತಾರ ನಮ್ಮ ರೈತರ. ಜೈ ಕಿಸಾನ್ ಮಾರ್ಕೆಟ್ ವ್ಯಾಪಾರ ಚಲೋ ಲಾಭ 200 ರೂಪಾಯಿ ಮುಂದೆ ಹೋಗಿರ್ಕಿಲ್ಲ ಒಟ್ಟ. 3-3 ತಿಂಗಳು 4-4 ತಿಂಗಳು 200 ರೂಪಾಯಿ ರೇಟ್ ಮುಂದೆ ಹೋಗಿರ್ಕಿಲ್ಲ. ಯಾವತ್ತ ಜೈ ಕಿಸಾನ್ ಮಾರ್ಕೆಟ್ ಬಂದ APMC ಬತ್ಲ 500-600 ರೂಪಾಯಿ ರೇಟ್ ಆತ್. ಅದಕ್ಕ ನಾವೆಲ್ಲರೂ ಎಚ್ಚರ ಎಚ್ಚರ ಆಗ್ಬೇಕಿನ್ನ. ಇಲ್ಲ ನಮ್ಮವ್ರು ತುಳಿತಾರ. ಅಲ್ಲಿ ಯಾಕೆ ಗಜ್ರಿ 500-600 ರೂಪಾಯಿ ರೇಟ್ ಆತಂದ್ರ ಅಲ್ಲಿ ಹೊರಗಿನ ಗಜ್ರಿ ತರಿಸ್ತಿದ್ರು ಅವ್ರು, ಇಂದೋರ ಆ ಕಡೆ ಔಟ್ ಸೈಡ್ ಗಜ್ರಿ ತರಿಸ್ತಿದ್ರ. ನಾವು ಅದನ್ನ APMC ಬರ್ಬೋದ ಬಂದ್ ಮಾಡಿಸ್ವು. ಹೊರಗಿನ ಕಾಯಿಪಲ್ಲೆ ತರ್ಸೋದಿಲ್ಲ, ಏನಿದ್ರು ನಮ್ಮಲ್ಲಿದ ಮಾರ್ಬೇಕಂತೇಳಿ. ಅದಕ್ಕೆ ಗಜ್ರಿ ರೇಟ್ ಹೆಚ್ಚಾತು.
ಅದಕ್ಕೆ ನಾವೆಲ್ಲರೂ ಎತ್ತರ ಗುರಿನ ನಾವು ಬೆಳೆದಂತ ಬೆಳೆ ರೇಟ್ ಪಡ್ಕೋಬೇಕಂದ್ರೆ ನಾವೆಲ್ಲ ಎತ್ತರ ಆಗ್ಲೇಬೇಕ. ಎತ್ತರ ಆದಾಗ ನಾವು ರೇಟ್ ಪಡ್ಕೊಳ್ಳೋಕೆ ಸಾಧ್ಯತೆ. ಇಲ್ಲಿವರೆಗೆ ಮಲ್ಕೊಂಡಿದ್ದು ನಾವು ಲೆಟ್ರೆ ಕೊಡೋರ್ ಬಿಡಪ್ಪ, ಏನಾರು ಮಾಡೋರ್ ಬಿಡಪ್ಪ ಅಂತೇಳಿ.
ಅದೇ ಕೊಡ್ತಾವದ ನನಗೂ, ಅದಕ್ಕೆ ಲೈವ್ ಹಂಗೆ ಚಾಲನೆ ಇದೆ ಅದು.
ಪರ್ಫೆಕ್ಟ್ ನ್ಯೂಸ್ ಒಂದು ಲೋಗೋ ಐತಿ, ಯಾರ ಕಡೆ ಐತಿ ನೋಡ್ರಿ.